ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಸಂಸಾರ ಸಾಗರ ನಿಮಗ್ನ ಸಮಸ್ತ ಭಕ್ತ ಸಂತಾರಕಂ ಸುರನರಾರ್ಚಿತ ಪಾದಪದ್ಮಂ ಶ್ರೀಭ್ರೂಲತಾಪುರ ವಾಸಮಗಾಧಬೋಧಂ ಯೋಗೇಶ್ವರ ವಿಮಲ ಸದ್ಗುರುಂ ನಮಾಮಿ. ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದದಂ ದೇವಂ ಸಿದ್ಧಾರೂಢಮಹಂ ಭಜೆ. ಸಚ್ಚಿದಾನಂದನಿರ್ದೋಷಂ ಭಕ್ತಾನಾಮಾದಿಕಾರಣಂ ಭವತಾಪವಿನಾಶಾರ್ಥಂ ಸಿದ್ಧಾರೂಢಂ ನಮಾಮ್ಯಹಂ. ಸಿದ್ಧಸದ್ಗುರುಪಾದಾಬ್ಜಂ ಜನನೀ ಜನಕಸ್ತಥಾ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ ಅಂಥೇಳಿ ಸದ್ಗುರು ಸಿದ್ಧಾರೂಢರನ್ನು ಅದೆಷ್ಟು ಸುಂದರವಾಗಿ ಸ್ತುತಿಗೈದು ಗುಣಗಾನ ಮಾಡಿದರು ಭಕ್ತರಂತ. ಸಿದ್ಧಾರೂಢ ಸದ್ಗುರುಗಳನ್ನು ಪಡೆದಂತಹ ನಾವು ಅದೆಷ್ಟು ಭಾಗ್ಯವಂತರು, ಅದೆಷ್ಟು ಭಾಗ್ಯವಂತರು. ಕಲಾವತಿ ಆಯಿಯವರು ಒಂದು ಮಾತು ಹೇಳ್ತಾರೆ, ನಿಮಗೆ ಭಾಳ ಸರಿ ಹೇಳಿದೆ ನಾ. ಅಜ್ಞಾನಿ ಜನ ಜಾಲಿ ಅಪಾರ, ಮನೋನಿ ಕರಾಯ ತದೋದ್ಧಾರ, ನರರೂಪೇ ಪೃಥ್ವೀವರ ಸಾಂಬ ಸದಾಶಿವ ಅವತರಳ ಅಂತ ಹೇಳ್ಯಾರ. ಸಾಕ್ಷಾತ್ ಭಗವಂತ ಭೂಮಿಗೆ ಅಜ್ಞಾನವನ್ನು ಕಳಿಬೇಕಂತ ಹೇಳ್ಕಾರ ಮನುಷ್ಯ ರೂಪ ಧಾರಣೆ ಮಾಡಿ ಇಳಿದ ಅವನ ನಮ್ಮಪ್ಪ ಹುಬ್ಬಳ್ಳಿಯ ಸಿದ್ಧಾರೂಢ. ಸಿದ್ಧಾರೂಢರನ್ನು ನೋಡಿದ ಕೂಡಲೇ ನನಗೇನೋ ಒಂದು ಆನಂದ, ಹಿಡಿಸಲಾರ್ದಂಥ ಆನಂದ ತನ್ನಷ್ಟಕ್ಕೆ ತಾನ ಹೃದಯದೊಳಗೆ ಉಕ್ಕಿ ಏರ್ತೈತಿ. ಅದೆಂಥ ಕರುಣೆ, ಅದೆಂಥ ಮಮತೆ, ಅದೆಂತಹ ಒಂದು ಅನುಬಂಧ ಅಂತ ಆ ಸದ್ಗುರುನಾಥನಿಗೆ ನನಗೆ.
ಎಷ್ಟು ಜನ್ಮದ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಆ ಸದ್ಗುರುನಾಥನನ್ನು ನೋಡುವ ಭಾಗ್ಯ ಸಿಕ್ತು. ಆ ಸದ್ಗುರುನಾಥನ ಗುಣಗಾನವನ್ನು ಮಾಡುವ ಭಾಗ್ಯ ಸಿಕ್ತಲ್ಲ. ಸದ್ಗುರುನಾಥನನ್ನು ನೋಡಿದ್ದೀನಿ ಅಂದರೆ ಎಲ್ಲಿ ನೋಡಿದ್ದೇನೆ ಅಂದ್ರೆ ಹೃದಯದಲ್ಲಿ ನೋಡಿದ್ದೇನೆ. ಕರುಣಾರಸದ ಕೋಡಿ ಹರಿವ ಕಟಾಕ್ಷದ ಪರತತ್ವ ಬೋಧಿಪು ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದಲ್ಲಿ ಅಂಥೇಳಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಬಹಳ ಸುಂದರವಾಗಿ ಗುರುವಿನ ಗುಣಗಾನವನ್ನು ಮಾಡಿದರು. ಎಂಥ ಗುರು ಅಂತಂದ್ರೆ ಅವನ ಕಣ್ಣೊಳಗೆ ಕರುಣಾರಸದ ಕೋಡಿ ಹರಿಯಾಕತ್ತೈತಿ. ಕೋಡಿ ಅಂದರೆ ಏನು? ಮುಗಿಲಾರ್ದ ಒಂದು ಪ್ರವಾಹ ಅದು, ಮುಗಿಲಾರ್ದ ಒಂದು ಜರಿ, ಎಂದೂ ಮುಗಿದಿಲ್ಲ. ಆ ಸದ್ಗುರುನಾಥನ ಕಣ್ಣೊಳಗಿಂದ ಬರುವಂಥ ಕರುಣೆ ಮುಗಿಲಾರದ ಕರುಣೆ. ಅವ ಮಾತನಾಡಿದಪ್ಪ ಅಂದ್ರೆ ಪರತತ್ವವನ್ನು ಬೋಧಿಸ್ತಾನ, ಸತ್ಯದ ಅರಿವನ್ನು ಮೂಡಿಸ್ತಾನ, ನೀ ಯಾರು ಅಂತ ಹೇಳಿಕರ ನಿನಗೆ ತಿಳಿಸಿಕೊಡ್ತಾನ. ನಿಜವಾದ ಸುಖ ಎಲ್ಲೈತಿ? ನೀ ಸುಖರೂಪನದಿಯೋ ದುಃಖರೂಪನದಿಯೋ, ನೀ ಅಂದರೆ ಯಾರು ಅಂತ ಹೇಳಿಕಾರ ಬೋಧನೆಯನ್ನು ಮಾಡ್ತಾನ. ಪರತತ್ವ ಬೋಧಿಪೋ ಆಲಾಪದ. ಎಂಥ ಶರೀರ, ಪುಣ್ಯಮಯವಾದಂತಹ ಶರೀರ. ಆ ಸದ್ಗುರುವಿಗೆ ನಮಗೆ ಏನು ಸಂಬಂಧ ಐತೋ ಯಾರಿಗೊತ್ತ. ಅವನು ನೋಡಿದ ಕೂಡಲೇ ಏನು ಅನ್ನಿಸ್ತೈತೆ ಅಂದ್ರೆ, ಯಾವ ಜನ್ಮದ ಪುಣ್ಯ ಮಾಡಿದ್ನು ಏನೋ, ಈ ಪರಮಾತ್ಮನ ಗುಣಗಾನ ಮಾಡುವ ಭಾಗ್ಯ ಸಿಕ್ತಲ್ಲ. ನೋಡ್ರಿ, ಇದನ್ನು ಅನುಭವಿಸ್ರಿ, ಎಲ್ಲರೂ ಅನುಭವಿಸ್ರಿ. ಸಿದ್ಧಾರೂಢರನ್ನು ಪಡೆದು ನಾವು ಭಾಳ ಪುಣ್ಯ ಮಾಡಿದ್ವಿ ರೀ, ಭಾಳ ಪುಣ್ಯ ಮಾಡಿದ್ವಿ. ಇಂಥ ಗುರುನ್ನ ಎಲ್ಲಿ ಹುಡುಕಿದರೂ ಸಿಗುವುದಿಲ್ಲ, ಸಿಗುವುದಿಲ್ಲ. ಬರೇ ಅವರನ್ನು ನೆನೆಸಿದ್ರೆ ಗುಡ್ಡದಂತಹ ಕಷ್ಟ ಬರೇ ಅವರನ್ನು ಒಮ್ಮೆ ಸ್ಮರಣೆ ಮಾಡಿದ್ರೆ ಸಣ್ಣದನ್ಸಕ್ಕೆ ಚಾಲು ಮಾಡ್ತೈತಿ. ಕಷ್ಟ ಕಡಿಮೆ ಆಗೋದಿಲ್ಲ, ಆದರೆ ಆ ಗುರುನಾಥನ ಸ್ಮರಣೆ ಮುಂದೆ ಕಷ್ಟ ಕಡಿಮೆ ಅನ್ಸಕ್ಕೆ ಚಾಲು ಮಾಡ್ತೈತಿ. ಅಂದಮೇಲೆ ಅಂತಹ ಸದ್ಗುರು ಸಿಕ್ಕಿದ್ದು ನಮ್ಮದು ಪುಣ್ಯ. ಸಿದ್ಧಾರೂಢರನ್ನು ಹಗಲಿ ರಾತ್ರಿ ಸ್ಮರಣೆ ಮಾಡಿ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ಕೋಂತ ಇರ್ರಿ.
ಕಷ್ಟ ಬರೋದಿಲ್ಲ ಅಂತ ಹೇಳೋದಿಲ್ಲ, ಬರಲಿ ಕಷ್ಟ, ಆದ್ರೆ ಆ ಕಷ್ಟಗಳನ್ನು ಎದುರಿಸಾಕ ಒಳಗೊಂದೇನೋ ಆತ್ಮಸ್ಥೈರ್ಯ ತುಂಬತೈತಿ. ಅವನ ಮುಖ ನೋಡಿದ ಕೂಡಲೇ, ಓ ನಮ್ಮಪ್ಪ ದಾನಪ್ಪ, ಆತ್ಮಸ್ಥೈರ್ಯ ತುಂಬತೈತಿ. ನಮ್ಮಪ್ಪನ ಜೀವನ ಚರಿತ್ರವನ್ನು ಕೇಳಿದ್ರೆ ಆತ್ಮಸ್ಥೈರ್ಯ ತುಂಬತೈತಿ. ನಮ್ಮಪ್ಪ ದಾನನ್ನುವಂಥ ದೃಢ ಭಾವ ಮೂಡಿದ ಕೂಡಲೇ ಯಾರೂ ನಮ್ಮವರಿಲ್ಲ, ಯಾರು ನನ್ನವರಿಲ್ಲ ಇಲ್ಲಿ ಜಗದಿ ನೀನೇ ಸಿದ್ಧನೇ, ಕಾರ್ಯ ಸಾಧಕರೆಲ್ಲರಿಹರೋ ಸ್ವಾರ್ಥದಿಂದಲೇ ಸಿದ್ಧನೇ. ಎಷ್ಟು ಚಂದ ಹೇಳಿದ್ರಲ್ಲ, ಎಲ್ಲರೂ ಸಹಿತ ಸ್ವಾರ್ಥದಿಂದ ನಮ್ಮ ಜೊತೆಗೆ ಜೀವನ ಮಾಡಕತ್ತಾರ, ಯಾರೂ ನಮ್ಮವರಿಲ್ಲ. ಜಗತ್ತಿನೊಳಗೆ ನಮ್ಮವರು ಅಂಥೇಳಿ ಯಾರು ಇದ್ರೆ ಅವ ಸದ್ಗುರುನಾಥ ಮಾತ್ರ. ಅಂತಹ ಸದ್ಗುರು ಸಿದ್ಧಾರೂಢಪ್ಪ ಸಿಕ್ಕಲ್ಲ ನಮಗೆ ಅಂತ ಅವ ಮಾಡಿದ ಪವಾಡಗಳು, ಲೀಲೆಗಳು ಅವಕ್ಕೆ ಭಾಳ ಲಕ್ಷ್ಯ ಕೊಡೋದು ಬೇಡ. ಅವನೊಳಗಿದ್ದಂಥ ಗುಣ ಬೆಂಕಿ ತಲೆ ಮೇಲಿಟ್ಟವ್ರಿಗೇನೂ ಒಳ್ಳೇದಾಗ್ಲಂದ, ಬಾರ್ಕೋಲ್ನಿಂದ ಹೊಡೆದವ್ರಿಗೂ ಒಳ್ಳೇದಾಗ್ಲಂದ, ಚರ್ಮದ ಚಪ್ಪಲಿಯನ್ನು ತಲೆ ಮೇಲಿಟ್ಟವ್ರಿಗೂ ಒಳ್ಳೇದಾಗ್ಲಂದ, ಕಲ್ಲು ತೊಗೊಂಡು ಹೊಡೆದವ್ರಿಗೂ ಒಳ್ಳೇದಾಗ್ಲಂದ, ಅಪವಾದವನ್ನು ಹೇರಿ ಕೋರ್ಟಿನ ಮೆಟ್ಲ ಹತ್ತಿಸಿದರೂ ಸಹಿತ ಒಳ್ಳೇದಾಗ್ಲಂದ, ಕಸಬರಿಗೆ ತಗೊಂಡು ಬೆನ್ನ ಮೇಲೆ ಹೊಡೆದ್ರೂ ಸಹಿತ ಒಳ್ಳೇದಾಗ್ಲಂದ. ಇಂಥ ಗುರು ಸಿಗೋದಿಲ್ಲ. ಎಷ್ಟು ಕಷ್ಟ ಕೊಟ್ಟರೂ ಸಹಿತ ಒಂದಿಷ್ಟೂ ಶಾಪಿಲ್ಲ, ಸಿಟ್ಟಿಲ್ಲ. ಇಂಥ ಗುರುನ ಪಡೆದವರು ನಾವು ಧನ್ಯರು. ಜನ್ಮ ಜನ್ಮಾಂತರ ಕಳೆದ್ರೂ ಸಹಿತ ನಿನ್ನ ಪಾದ ಧೂಳಿ ಆಗುವ ಭಾಗ್ಯವನ್ನು ಕೊಡುವ ತಂದೆ, ಅದಕ್ಕಿಂತ ಹೆಚ್ಚಿಂದ ಏನೂ ಬಿಡೋದಿಲ್ಲ. ಹಸದವರನ್ನು ಎಷ್ಟು ಕರುಣೆಯಿಂದ ತುತ್ತು ಮಾಡಿ ಉಣಿಸಿದ, ಕಷ್ಟದೊಳಗಿದ್ದವರನ್ನು ಕೈ ಹಿಡಿದು ಮ್ಯಾಲೆ ಎತ್ತಿ ಧೈರ್ಯ ಕೊಟ್ಟ. ಯಾವ ಭೇದ ಭಾವವನ್ನು ಮಾಡಬೇಡ್ರಪ್ಪ ಅಂತ ಹೇಳಿದ. ಬಂದವರಿಗೆ ನಿನ್ನ ಜಾತಿ ಯಾವುದಂತ ಕೇಳಲಿಲ್ಲ, ನೀ ಜಳಕ ಮಾಡಿದೇನೋ ಅಂತ ಕೇಳಲಿಲ್ಲ. ಬಾಪಾ ನೀ ಊಟ ಮಾಡ್ಬಾ ಮೊದಲಂತ ಕರೆದಂತಹ ತಾಯಿ ಹೃದಯ. ಇಂತಹ ಸದ್ಗುರು ಸಿಕ್ಕಿದ್ದು ನಮ್ಮದು ಬಹಳ ಜನ್ಮದ ಪುಣ್ಯ. ಸಿದ್ಧಾರೂಢ ನೆನಸ್ರಿ ನೆನಸ್ರಿ, ಓಂ ನಮಃ ಶಿವಾಯ ಅನ್ರಿ.
ಸಿದ್ಧಾರೂಢರ ಒಂದು ಚಿಂತನೆ, ಅವರ ಒಂದು ಗುಣಗಾನ ಉಸಿರು ಉಸಿರಾಗಿ ಹೋಗಿಬಿಡ್ಬೇಕು. ಎಷ್ಟು ದಿನ ಬದುಕಬಹುದ್ರಿ ನಾವು? 100 ವರ್ಷ ಆಯುಷ್ಯ ಇದ್ದರೂ ಸಹಿತ ಅರ್ಧ ಆಯುಷ್ಯ ಹೋತು. ಅದಕ್ಕೆ ಅವನ ಹಂತೇಕ ನಿನ್ನನ್ನು ಸ್ಮರಿಸುವಂತಹ ಭಾಗ್ಯವನ್ನು, ನಿನ್ನನ್ನು ಧ್ಯಾನ ಮಾಡುವಂತಹ ಒಂದು ಭಾಗ್ಯವನ್ನು ಕರುಣಿಸಪ್ಪ ಅಂತ ಅದನ್ನು ಬೇಡಿಕೊಳ್ಳೋದು ಅವನ ಹಂತೇಕ. ಬರಲಿ, ಏನು ಕಷ್ಟ ಬಂದ್ರೂ ಸಹಿತ ಬರಲಿ, ಅವನು ಅನುಭವಿಸೋದು, ಹಗಲಿ ರಾತ್ರಿ ಅವನ ಸ್ಮರಣೆಯನ್ನು ಮಾಡೋದು. ನಂಬಿದವರನ್ನು ಯಾವಾಗೂ ಕೈ ಬಿಡುವುದಿಲ್ಲ. ಸಿದ್ಧ ಸದ್ಗುರು ಪಾದಾಬ್ಜಂ ಜನನೀ ಜನಕಸ್ತಥಾ ಅಂದರು. ಸಿದ್ಧಾರೂಢ ಸದ್ಗುರುವಿನ ಪಾದನ ನಮ್ಮ ತಾಯಿ, ನಮ್ಮ ತಂದೆ. ಆ ಒಂದು ಸದ್ಗುರುನಾಥನ ತತ್ವ ಬೋಧನೆಯಿಂದ ಭವಬಂಧನ ಅನ್ನೋದು ಇಲ್ಲದಂಗಾಗತೈತಿ. ಅದಕ್ಕಾಗಿ ಆ ಸದ್ಗುರು ಸಿದ್ಧಾರೂಢರನ್ನು ಸ್ಮರಣೆ ಮಾಡ್ಕೋಂತ ಇರೋದು. ಸಿದ್ಧಾರೂಢಪ್ಪನ ದರ್ಶನಕ್ಕಂತ ಹೇಳಿಕ್ಯಾರ ಭಕ್ತರು ಚಕಡಿ ಮಾಡ್ಕೊಂಡು ಬರ್ತಿದ್ರು. ಬರುವಂತಹ ಸಮಯದೊಳಗೆ ಮಧ್ಯದೊಳಗನ ಕಳ್ಳರು ಬಂದಕ್ಯಾರ ಯಾತ್ರಾರ್ಥಿಗಳನ್ನು ಪೀಡಿಸ್ತಾರೆ. ಗಂಡ್ಮಕ್ಳನ್ನ ಕಟ್ಟಿ ಹಾಕಿ ಹೆಣ್ಮಕ್ಳ ಮೈ ಮೇಲಿದ್ದಂಥ ಆಭರಣಗಳನ್ನು ದೋಚಾಕೆ ಹೋಗ್ತಾರೆ. ಆವಾಗ ಸದ್ಗುರುನಾಥ ಅಂತ ಹೇಳಿಕ್ಯಾರ ಸಿದ್ಧಾರೂಢರನ್ನು ಆಕ್ರಂದನ ಮಾಡಿ ಕೂಗಾಕತ್ತಾರ ಭಕ್ತರು. ವಿಕಾರ ರೂಪವನ್ನು ಧಾರಣೆ ಮಾಡಿಕೊಂಡು ಸಾಕ್ಷಾತ್ ಭಗವತಿ ಉಗ್ರ ರೂಪಳಾಗಿ ಬಂದಳು ಅಂತ ಹೇಳ್ಕಾರ ಅಜ್ಜನ ಚರಿತ್ರದೊಳಗೆ ನಾವು ಕೇಳ್ತೀವಿ. ಕಳ್ಳರು, ಓ ಈಕಿ ನಾವು ಪೂಜೆ ಮಾಡುವಂಥ ಭದ್ರಕಾಳಿ, ಅದಕ್ಕೆ ಹೇಳ್ತಾರೆ, ಯವ್ವ ನೀ ನಮಗೇನು ಮಾಡೋಕ್ಕೆ ಹೋಗಬೇಡ, ನಿನಗೊಂದು ದೊಡ್ಡ ದೇವಾಲಯ ಕಟ್ಟಿಸ್ತೀವಿ ಅಂಥೇಳಿ. ಜಗನ್ಮಾತೆ ಹೊಳ್ಳಿ ನಿಲ್ತಳ. ಹಿಂದೆ ಸಾಕ್ಷಾತ್ ಸಿದ್ಧಾರೂಢರ ದರ್ಶನವಾಗ್ಯದ ಕಳ್ಳರಿಗೆ. ಭಗವತಿ ಹೇಳ್ತಾಳ, ನೋಡಪ್ಪ, ನನ್ನ ಬಿಟ್ಟ ಆ ಸದ್ಗುರು ಇಲ್ಲ, ಅವನ ಬಿಟ್ಟ ನಾ ಇಲ್ಲ, ಅವನ ಭಕ್ತರಿಗೆ ನೀವು ಕಾಟ ಕೊಡಾಕತ್ರ ನಿಮಗೆ ಚಲೋ ಆಗೋದಿಲ್ಲ, ನನಗೆ ಗುಡಿ ಕಟ್ಟೋದಲ್ಲ, ನಾನು ನಿಮ್ಮನ್ನು ಮೊದಲು ಸಂಹಾರ ಮಾಡ್ತೀನಿ ಅಂತ ಹೇಳ್ತಾಳ ಭಗವತಿ.
ಆವಾಗ ಕ್ಷಮಾ ಬೇಡಿ ತಪ್ಪಾತಂದಾಗ ಆ ಉಗ್ರ ಸ್ವರೂಪದ ದೇವತೆ ಹೇಳ್ತಾಳ, ಹುಬ್ಬಳ್ಳಿ ಕಡೆ ಓಡಿಸ್ತಾಳ ಅವರನ್ನು. ಹುಬ್ಬಳ್ಳಿಗೆ ಓಡಿ ಬರ್ತಾರ. ಪಾಠಶಾಲೆ ಒಳಗೆ ಸಿದ್ಧಾರೂಢರ ಪ್ರವಚನ ಮಾಡಕತ್ತಾರ. ಒಳಗೆ ಬಂದು ನೋಡ್ತಾರ, ಆ ದೊಡ್ಡ ಅಕ್ರಾಳ ವಿಕ್ರಾಳ ರೂಪವನ್ನು ತಾಳಿದಂಥ ಉಗ್ರ ಶರೀರಕ್ಕೂ ಮುಖ ಇದು ಐತಿ ಅಂದ್ರೆ ಅವರು. ಅಲ್ಲಿದ್ದಂಥ ಭಕ್ತರು ಏನಿದ್ರು ಚಕ್ಡಿಯವರು, ಅವರಿಗೆ ಮಾತ್ರ ಸಿದ್ಧಾರೂಢ ದರ್ಶನ ಆಗಾಕತ್ತೈತಿ. ನಮ್ಮ ಕೈವಾರಿ, ನಮ್ಮ ಭಕ್ತವತ್ಸಲ ನಮ್ಮನ್ನು ಉದ್ಧಾರ ಮಾಡಕ್ಕೆ ಬಂದ ಅಂತ ಹೇಳ್ಕಾರ ಗುಣಗಾನ ಮಾಡಕತ್ತಾರ. ಆವಾಗ ಕಳ್ಳರಿಗೆ ಅಲ್ಲಿದ್ದಂಥ ಒಬ್ಬ ಮಹಾತ್ಮರು ಹೇಳ್ತಾರೆ, ನೀವು ಸಿದ್ಧಾರೂಢರ ಭಕ್ತರಿಗೆ ತೊಂದರೆ ಕೊಡಾಕತ್ತಿದ್ರಿಪ್ಪ, ಅದಕ್ಕೆ ಹಂಗಾಗ್ಯದ. ಒಳಗೆ ಕುಂತಂತಹ ಸಿದ್ಧಾರೂಢರ ಪಾದಕ್ಕೆ ಶರಣ ಆಗ್ರಿ ಅಂದಾಗ ಬಂದ ಕಳ್ಳರು ಶರಣ ಆದಾಗ ಅವರಿಗೆ ಆಶೀರ್ವಾದ ಮಾಡಿ ಅವರ ಮನಸ್ಸನ್ನೇ ಪರಿವರ್ತನೆ ಮಾಡಿ ಅವರನ್ನು ಕಳ್ಳರಿದ್ದವರನ್ನು ಸಂತರನ್ನಾಗಿ ಮಾಡಿದಂಥ ಶ್ರೇಯಸ್ಸು ಸದ್ಗುರು ಸಿದ್ಧಾರೂಢಪ್ಪಗೆ ಸಲ್ಲತೈತಲ್ಲ. ಶರಣನಾದ ಕುತ್ತಪ್ಪನ ಮಗನ ರೋಗ ಕಳೆದು ಬಿಟ್ಟ, ಈರುಬಾಯಿ ಬಂದ ಯಮನ ಪಾಶ ಹರಿದು ಬಿಟ್ಟ, ಮುರುಕಿ ಬಾವಿ ಎಂಬ ಗ್ರಾಮದಲ್ಲಿ ಪ್ರತ್ಯಕ್ಷ ಭೆಟ್ಟಿ ಕೊಟ್ಟ, ಕರುಣಾಮೂರ್ತಿ ಭಕ್ತರಿಗೆ ಹಲವು ರೂಪ ತೊಟ್ಟ ಅಂತ ಹೇಳಿದ್ರಲ್ಲ. ಈರುಬಾಯಿಗೆ ಮರಣ ಬಂದೈತಿ. ಸ್ವತಃ ಸಿದ್ಧಾರೂಢರು ಈರುಬಾಯಿ ಮಗನ ಕೈಯೊಳಗೆ ವಿಭೂತಿ ಕೊಟ್ಟು ಕಳಿಸ್ಯಾರ. ಹೋಗೋ ಮಠ ಅಂದ್ರೆ ಈರುಬಾಯಿ ಮರಣ ಹೊಂದಿದಾಳ. ಮರಣ ಹೊಂದಿದಂತಹ ತಾಯಿ ಈರುಬಾಯಿಗೆ ಸಿದ್ಧಾರೂಢರು ಕೊಟ್ಟು ಕಳಿಸಿದಂತಹ ವಿಭೂತಿಯನ್ನು ಹಚ್ಚಿದ ಕೂಡಲೇ ಮತ್ತೆ ಹೊಳ್ಳಿ ಜೀವ ಬಂದೈತಿ ಈರುಬಾಯಿಗೆ. ಹೇಳ್ತಾಳ, ಇನ್ನು 6 ತಿಂಗಳ ನಾನು ಸಿದ್ಧಾರೂಢ ಅಪ್ಪನ ಒಂದು ಪ್ರವಚನವನ್ನು ಕೇಳಿ ನಾ ಮುಕ್ತಳಾಗ್ತೀನಿ, ಸ್ವತಃ ಸಿದ್ಧಾರೂಢ ಅಪ್ಪನ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾನ ಅಂತ ಹೇಳಿದ್ಲು. ಅದೇ ಪ್ರಕಾರ ಸಿದ್ಧಾರೂಢರನ್ನ ಬಂದು ಈರುಬಾಯಿಯನ್ನು ಮತ್ತೆ ವಿಮಾನದೊಳಗೆ ಕುಂಡಿಸ್ಕೊಂಡು ಸ್ವರ್ಗಕ್ಕೆ ಹೋದರು. ಎಂಥ ಒಂದು ಆನಂದ ರೀ, ಇಂಥ ಗುರು ಸಿಗಬೇಕಲ್ಲ. ಆ ಸದ್ಗುರುನಾಥನ ಕೃಪಾ ಎಂಥ ದೊಡ್ಡದಂತ. ಗರಗದ ಮಡಿವಾಳೇಶ್ವರರು, ನವಲಗುಂದದ ನಾಗಲಿಂಗ ಮಹಾಸ್ವಾಮಿಗಳು, ಸಂತ ಶಿಶುನಾಳ ಶರೀಫರು, ಒಬ್ಬರ ಇಬ್ಬರ ಗೊಂದಾವಲಿ ಬ್ರಹ್ಮ ಚೈತನ್ಯ ಮಹಾರಾಜರು, ಬಾಳೆಕುಂದ್ರಿ ಪಂತ ಮಹಾರಾಜರು ಸಿದ್ಧಾರೂಢರನ್ನ ಹೌದಂದು ಹೋದರು. ಹೌದಪ್ಪ, ಹೌದು ಹೌದು, ನೀ ದೇವರು ಅಂತ ಹೇಳಿಕರ ಸಿದ್ಧಾರೂಢರನ್ನು ಗುಣಗಾನ ಮಾಡಿದರು. ತಮ್ಮನ್ನ ಶಾಸ್ತ್ರಿಗಳಿಗೆ ಗುರುಪದೇಶ ಮಾಡಬೇಕಂಥೇಳಿ ಅವರಿಗೆ ಉಪದೇಶವನ್ನು ಮಾಡಿ ಶ್ರೀರಾಮನಾಗಿ ದರ್ಶನವನ್ನು ಕೊಟ್ಟರು ಸಿದ್ಧಾರೂಢರು. ಅಕ್ಕಲಕೋಟೆ ಶರಣಪ್ಪನವರು ಹುಬ್ಬಳ್ಳಿ ಹಂತಕ್ಕಿರುವಂಥ ಉಣಕಲ್ಲದೊಳಗೆ ಮಹಾ ಅನ್ನ ಸಂತರ್ಪಣೆಯನ್ನು ಮಾಡಿದಾಗ ಅನ್ನ ಕಡಿಮೆ ಬಿದ್ದಾಗ ಲಕ್ಷ ಜನ ಭಕ್ತರಿಗೆ ತಮ್ಮ ಕರುಣಾದೃಷ್ಟಿಯಿಂದ ಅನ್ನ ಅಕ್ಷಯವಾಗುವಂಗೆ ಆಶೀರ್ವಾದ ಮಾಡಿದಂಥ ಪುಣ್ಯಾತ್ಮರು ಸಿದ್ಧಾರೂಢ ಅಪ್ಪನವರು. ಎಂಥ ಒಂದು ಶಕ್ತಿಯ ಸಿದ್ಧಾರೂಢರಲ್ಲಿ ಅಂತ ಚನ್ನಮಲ್ಲಪ್ಪ ವೈರಾಗ್ಯವನ್ನು ತಾಳಿ ಗುರು ಸೇವಾದೊಳಗೆ ತತ್ಪರನಾಗಿದ್ದಾಗ ಹಾವು ಕಡದ ಸಾವು ಬರ್ತತಿ. ಆವಾಗ ಯಮಲೋಕದಿಂದ ಮತ್ತವನ ಮರಳ ಭೂಮಿಗೆ ಕರೆಸಿ ಅವನ ಸೇವಾ ಪಡ್ಕೊಂಡಂತಹ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢರು. ಮಿಶ್ರಿಕೋಟಿ ಬಡಿಗೇರ್ ಕಾಳಪ್ಪ ಕೈಲಾಸ ಮಂಟಪ ಕಟ್ಟುವ ಸಮಯದೊಳಗೆ ಮರಣವನ್ನು ಹೊಂದುವಾಗ ಅವನಿಗೆ ಮತ್ತೆ ಆಯುಸ್ಸನ್ನು ಕೊಟ್ಟು ಅವನ ಕೈಯಿಂದ ಕೈಲಾಸ ಮಂಟಪದ ಕಾರ್ಯವನ್ನು ಪೂರ್ತಿಗೊಳಿಸಿದಂಥ ಪುಣ್ಯಾತ್ಮರು ಸೈಯದ್ ಅಮೀನ್ ಅನ್ನುವಂಥ ಒಬ್ಬ ಮುಸಲ್ಮಾನ ಭಕ್ತನ ಭಕ್ತಿಗೆ ಮೆಚ್ಚಿ ಅವನಿಗೆ ಸಂಪೂರ್ಣವಾದಂಥ ತಮ್ಮ ಆಶೀರ್ವಾದವನ್ನು ಮಾಡಿ ಅವರನ್ನು ಕಬೀರದಾಸ ಅಂತ ಹೇಳ್ಕಾರ ತಮ್ಮ ಪರಮ ಶಿಷ್ಯನನ್ನಾಗಿ ಮಾಡಿಕೊಂಡಂಥ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢರು. ಯಾರನ್ನು ಸಮಾಜ ತಿರಸ್ಕರಿಸಿತ್ತೋ ಅಂಥವ್ರ ಮನೆಗೆ ಹೋಗಿ ಊಟ ಮಾಡಿ ನನಗೆ ನಿಮಗೆ ಯಾವ ಅಂತರನೂ ಇಲ್ಲ ಅಂತ ಹೇಳ್ಕ್ಯಾರ ಬೋಧನೆಯನ್ನು ಮಾಡಿ ಎಲ್ಲರೂ ಸಹಿತ ವಿಶ್ವಬಂಧುಗಳು, ಎಲ್ಲರೂ ಸಹಿತ ನಾವು ಅಂತಂಬ್ರು ಅಂತ ಹೇಳಿಕಾರ ಜಗತ್ತಿಗೆ ಸಾರಿದಂಥ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢರು. ಗುರುನಾಥಾರೂಢ ಮಹಾಸ್ವಾಮಿಗಳಿಗೆ ತಮ್ಮ ತಪಶಕ್ತಿಯನ್ನು ದಾರಿ ಎರೆದು ಹುಲಿಯಾಗಿ ಇದ್ದಂತಹ ಕ್ರೂರ ಸ್ವಭಾವದಿಂದ ಕೂಡಿದಂತಹ ಆ ಒಂದು ಆತ್ಮಕ್ಕೆ ಸಂಸ್ಕಾರವನ್ನು ನೀಡಿ ಪರಮಶಾಂತಿಯ ದೂತನನ್ನಾಗಿ ಮಾರ್ಪಾಡು ಮಾಡಿ ತಮ್ಮ ಪಟ್ಟದ ಶಿಷ್ಯನನ್ನಾಗಿ ಮಾಡಿಕೊಂಡು ಮೌನ ಮಹಾಯೋಗಿಯನ್ನಾಗಿ ಮಾಡಿ ಯೋಗಕ್ಕೆ ಯಾವ ಶಕ್ತಿ ಐತೆ ಅಂತ ಹೇಳಿ ಜಗತ್ತಿಗೆ ತೋರಿಸಿದಂಥ ಪುಣ್ಯಾತ್ಮರು ಸದ್ಗುರು ಸಿದ್ಧಾರೂಢರು. ಗುರುನಾಥಾರೂಢರು, ಸಿದ್ಧಾರೂಢರು ಎಂಥ ಒಂದು ದಿವ್ಯ ಶಕ್ತಿಗಳಂತ. ಇವರನ್ನು ಸ್ಮರಿಸ್ಬೇಕಂದ್ರೆ ಎಷ್ಟೋ ಜನ್ಮದ ಪುಣ್ಯ ಇದ್ದರೆ ಮಾತ್ರ ಸಾಧ್ಯ ಐತಿ. ಇಂತಹ ಸದ್ಗುರು ಸಿದ್ಧಾರೂಢರನ್ನ ನೋಡಿದ ಕೂಡಲೇ ಏನೋ ಒಂದು ಆನಂದ, ತಿಳಿಲಾರ್ದಂತಹ ಒಂದು ಶಕ್ತಿ, ರೋಮಾಂಚನ ಮೈ ಒಳಗೆ ಹಾದು ಹೋದಂಥ ಅನುಭವ. ಅದಕ್ಕೆ ಸಂಪತ್ತು ಬರ್ತೈತೋ ಇಲ್ಲೋ ಗೊತ್ತಿಲ್ಲ, ಅಧಿಕಾರ ಬರ್ತೈತೋ ಇಲ್ಲೋ ಗೊತ್ತಿಲ್ಲ, ಆರೋಗ್ಯ ಬರ್ತೈತೋ ಇಲ್ಲೋ ಗೊತ್ತಿಲ್ಲ. ಸದ್ಗುರುನಾಥ, ನಿನ್ನ ಕೃಪಾದೃಷ್ಟಿ ಮಾತ್ರ ಸದಾಕಾಲ ಇರಲಿ ಅಂತ ಹೇಳ್ಕಾರ ಆ ಸದ್ಗುರುನಾಥನಲ್ಲಿ ಪ್ರಾರ್ಥನೆ ಮಾಡೋದು. ಕಾರ್ಯಾಂತು ಮರಣನ್ಮುಕ್ತಿ ಸ್ಮರಣಾಂತು ದುರ್ನಾಟಲೆ ದರ್ಶನಾದೈವ ಶ್ರೀಶೈಲ ಪುನರ್ಜನ್ಮ ನ ವಿದ್ಯತೆ ಅಂತ ಹೇಳ್ಕಾರ ಶ್ರೀಶೈಲ ಮಲ್ಲಿಕಾರ್ಜುನನ ಕುರಿತು ಹೇಳ್ತಾರೆ. ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿನನ ಇವತ್ತ ಸದ್ಗುರು ಸಿದ್ಧಾರೂಢರಾಗಿ ಬಂದು ಹುಬ್ಬಳ್ಳಿ ಒಳಗೆ ನೆಲೆಸಿದಾನ. ಶ್ರೀಶೈಲಕ್ಕೆ ಹೋದಾಗ ಮಲ್ಲಿಕಾರ್ಜುನನಿಗೆ ಮಾಡುವಂಥ ನೈವೇದ್ಯವನ್ನು ನನಗೆ ಉಣ್ಣಾಕ ಕೊಡ್ರಿ ಅಂತ ಕೇಳಿದಾಗ, ಇವಂಗೆಲ್ಲಿ ಉಣ್ಣಾಕ ಕೊಡಬೇಕು, ಇವ ತಿರುಕರಂಗ ಕಾಂತಾನಂತ ಹೇಳಿ ಸಿದ್ಧಾರೂಢರನ್ನು ಹೊರಗೆ ಹಾಕಿದಾಗ ಮಲ್ಲಿಕಾರ್ಜುನನ ಮುಂದೆ ಇಟ್ಟಂಥ ನೈವೇದ್ಯದ ಮೇಲೆ ಮುಚ್ಚಿದಂಥ ಬಟ್ಟೆ ತೆಗೆಯೋ ಮಟ್ಟ ಅಂದ್ರೆ ಹಳೆಸಿತ್ತು ಪ್ರಸಾದ ಎಲ್ಲ. ಇವ್ರು ಯಾರೋ ಮಹಾತ್ಮರದಾರು ಅಂತ ಹೇಳ್ಕಾರ ತಿಳ್ಕೊಂಡು ಅಲ್ಲಿದ್ದಂಥವರೆಲ್ಲರೂ ಸಹಿತ ಹೊರಗೆ ಬಂದು ನೋಡೋ ಮಟ್ಟ ಅಂದ್ರೆ ಅವರವ್ರ ಕೊರಳೊಳಗಿದ್ದಂಥ ಲಿಂಗಗಳ ಸಹಿತ ಇರೋದಿಲ್ಲ. ಸಿದ್ಧಾರೂಢರನ್ನು ಹುಡುಕೊಂತ ಅರಣ್ಯದೊಳಗೆ ಬಂದಾಗ ಒಂದು ಹುಲಿಯನ್ನು ಏರಿ ಕುಂತಿದ್ರು ಸಿದ್ಧಾರೂಢರು. ಅವರನ್ನು ನಿಂದಾ ಮಾಡಿದಂಥ ಅರ್ಚಕರ ಕೊರಳೊಳಗಿನ ಲಿಂಗಗಳೆಲ್ಲವೂ ಸಹಿತ ಹುಲಿ ಬಾಯೊಳಗಿದ್ದು ಅಂತ ಹೇಳ್ಕಾರ ಒಂದು ಪ್ರಸಂಗದೊಳಗೆ ನಾವು ಓದಿದ್ದೆ. ಹುಲಿ ಬಾಯೊಳಗಿಂದ ಅವರವರ ಲಿಂಗಗಳನ್ನು ತೆಗೆದುಕೊಟ್ಟು ಎಲ್ಲಿ ಹಳಸದ ನೋಡುನು ತೆಗೀರಿ ಅಂತ ಹೇಳ್ಕಾರ ಪ್ರಸಾದದ ಮೇಲಿನ ಬಟ್ಟೆ ಮತ್ತು ತೆಗೆಯೋ ಮಟ್ಟ ಅಂದ್ರೆ ಬಿಸಿಯಾಗಿ ಹಂಗೆ ಪ್ರಸಾದ ಇತ್ತು. ಅಂದಮ್ಯಾಲ ಎಲ್ಲೂ ಭೇದ ಭಾವವನ್ನು ಮಾಡೋದು ಬೇಡ. ನಮ್ಮ ನಮ್ಮ ಆರಾಧ್ಯ ದೇವರನ್ನು, ಗುರುಗಳನ್ನು ನಾವು ಕುಂತಲ್ಲಿನ ಸ್ಮರಿಸಿ ಸಿದ್ಧಾರೂಢರ ಧ್ಯಾನವನ್ನು ಮಾಡಿ ಅವರ ಕೃಪಾದೃಷ್ಟಿ ಸದಾಕಾಲ ಇರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.